ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶೇಖರ್ ವಾಯ್ ಕಾಖಂಡಕಿಗೆ ಪ್ರಶಸ್ತಿ ಪ್ರದಾನ. ಶ್ರೀ ವಿರಕ್ತೇಶ್ವರ ಭರತನಾಟ್ಯ ತರಬೇತಿ ತಾಳಿಕೋಟೆ ಇವರ 6ನೇ ವಾರ್ಷಿಕೋತ್ಸವದ ಅಂಗವಾಗಿ ರಾಜ್ಯದಲ್ಲಿ ವಿಶೇಷವಾಗಿ ಸಾಧನೆಗೈದ ಸಾಧಕರಿಗೆ ರಾಜ್ಯ ಪ್ರಶಸ್ತಿ ಪ್ರದಾನ ಪ್ರಶಸ್ತಿಯನ್ನ ತಾಳಿಕೋಟೆಯ ಶ್ರೀ ವಿಠ್ಠಲ ಮಂದಿರದ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಮಾರಂಭದಲ್ಲಿ ವಿಶೇಷವಾಗಿ ಕ್ರೀಡೆಯಲ್ಲಿ ಸಾಧನೆ ಮಾಡಿರುವ ಬಾಗಲಕೋಟೆ ಜಿಲ್ಲೆಯ ಶೇಖರ್ ವೈ ಕಾಖಂಡಕಿ ಅವರಿಗೆ ಕರ್ನಾಟಕ ಕ್ರೀಡಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಕ್ರೀಡಾ ಪ್ರಶಸ್ತಿ ಪಡೆದಿರುವ ಶೇಖರ್ ಅವರು ಈ ಮೊದಲು ಹಲವಾರು ಕ್ರೀಡೆಗಳು ಭಾಗವಹಿಸಿ ಮತ್ತು ಸಮಾಜ ಸೇವೆಯಲ್ಲಿ ಸಾಕಷ್ಟು ಯುವಕರು ಮತ್ತು ಅಂಗವಿಕಲರ ಸೇವೆ ಮಾಡಿ ಸಂಘಟನೆಯಲ್ಲಿ ಹಲವಾರು ಪ್ರಶಸ್ತಿಗಳು ಪಡೆದು ಈ ನಮ್ಮ ನಾಡಿಗೆ ಕೀರ್ತಿ ತಂದಿರುವ ಕಾಖಂಡಕಿ ಅವರಿಗೆ ಈ ಮೊದಲು ಕರ್ನಾಟಕ ಹೆಮ್ಮೆಯ ಕನ್ನಡಿಗ, ಗೋವಾದಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಇಂಟರ್ನ್ಯಾಷನಲ್ ಅವಾರ್ಡ್, ಮೈಸೂರಿನಲ್ಲಿ ಬುದ್ಧ ಭಾರತ ರತ್ನ ರಾಷ್ಟ್ರ ಪ್ರಶಸ್ತಿ, ಕಲಬುರಗಿಯಲ್ಲಿ ಶ್ರೀ ಸಿದ್ದಗಂಗಾ ಶ್ರೀ ರಾಷ್ಟ್ರ ಪ್ರಶಸ್ತಿ, ಶ್ರೀ ಸ್ವಾಮಿ ವಿವೇಕಾನಂದ ರಾಜ್ಯ ಪ್ರಶಸ್ತಿ, ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರಾಜ್ಯ ಪ್ರಶಸ್ತಿ, ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡಿರುವ ಶೇಖರ್ ಕಾಖಂಡಕಿ ಅವರನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾವದಗಿಯ ಶ್ರೀ ರಾಜೇಂದ್ರ ಒಡೆಯರ್ ಶಿವಾಚಾರ್ಯರು, ತೊರವಿವಿಯ ಅಭಿನವ ಮುರುಗೇಂದ್ರ ದೇವರು, ಶ್ರೀ ಮುತ್ತೂರು ಅಜ್ಜನವರು, ಶ್ರೀ ಮಹಾದೇವಯ್ಯ ಶಾಸ್ತ್ರಿಗಳು, ಪ್ರಭುಗೌಡ ಲಿಂಗದಹಳ್ಳಿ, ಸಿಬಿ ಆಸ್ಕಿ, ನಾನಗೌಡ ಪಾಟೀಲ್, ಎಸ್ಎಂ ಸಜ್ಜನ್, ಹಿರಿಯ ಪತ್ರಕರ್ತರು ಆದ ಜಿಟಿ ಕೋರ್ಪಡೆ, ವೀರೇಶ್ ಗೌಡ ಬಾಗೇವಾಡಿ, ವಾಸುದೇವ ಜೈಸಿಂಗ್ ಮೂಲಿಮನಿ, ವಿನೋದ್ ಚಿಕ್ಕಮಠ ಮುದ್ದಾದ ಜನ ವೇದಿಕೆ ಮೇಲೆ ಉಪಸ್ಥಿತರಿದ್ದರು.